ನಮಸ್ಕಾರ, ಸ್ವಾಗತ ಮಾಡ್ತೇನೆ ನಮ್ಮದು Kesaria Textile Company. ಸ್ನೇಹಿತರೆ ನೋಡ್ಬೋದು, ಇವಾಗ ಬಂದಿದೆ ಫುಲ್ ಫ್ಯಾನ್ಸಿ ಬನಾರಸಿ, ಕಾಂಜೀವರಂ, ಧರ್ಮಾವರಂ ಎಲ್ಲ ಥರದ್ದು silksarees ಅಲ್ಲಿ ನೋಡ್ಬೋದು. ತುಂಬಾ ಕಲೆಕ್ಷನ್ ಬಂದಿದೆ ಇವಾಗ. ಯಾಕಂದ್ರೆ ಮುಂದೆಗಡೆ ಸೀಸನ್ಸ್ಗಳು ಬರ್ತಾ ಇದೆಯಾ, ಹಬ್ಬಗಳು ಅಂದ್ರೆ ಈ ಅಕಾರ್ಡಿಂಗ್ ನಮ್ಮ Kesaria Textile Companyನಲ್ಲಿ ನಿಮಗೆ ಎಲ್ಲ ಥರದ್ದು ವೆರೈಟೀಸ್. ಮೇನ್ ನಮ್ದು ಏನಿದೆ ಅಂದ್ರೆ ಬಿಸ್ನೆಸ್ ಮಾಡೋಕೆ ಎಲ್ಲ ಥರದ್ದು ವೆರೈಟೀಸ್, ಆಲ್ ಥರದ್ದು ರೇಂಜ್, ಸ್ಟಾರ್ಟಿಂಗ್ ಕಮ್ಮಿಯಿಂದ ಹೈ ಎಷ್ಟುವರೆಗೂ ಯಾವ ಥರ ನಮ್ಮದು ಊರಿದೆ, ಚಿಕ್ಕ ಹಳ್ಳಿ ಇದೆ, ಸಿಟಿ ಇದೆ, ಯಾವ ಏರಿಯಾದಲ್ಲಿ ನಮ್ಮ ಅಂಗಡಿ ಇದೆ, ನಮ್ಮ ಮನೆಯಿಂದನೂ ಬಿಸ್ನೆಸ್ ಮಾಡ್ತಾ ಇದೀವಿ, ಆಲ್ರೆಡಿ ನಮ್ಮದು ಅಂಗಡಿ ಇದೆ. ಇದು ಮೇನ್ ಲೊಕೇಶನ್ ಮೇಲೆ ಡಿಫೆಕ್ಟ್ ಆಗುತ್ತೆ ಕಸ್ಟಮರ್ ಯಾವ ಯಾವ ರೇಂಜ್ದು ಬರೋದು. ಯಾಕೆಂದ್ರೆ ಯಾವ ಅಂಗಡಿದಲ್ಲಿ ಪ್ರತಿಯೊಂದು ಶೋರೂಮ್ಗೆ ನಾವು ಹೋದ್ರೆ, ದೊಡ್ಡ ಅಂಗಡಿಗೆ ಹೋದ್ರೆ ಅಲ್ಲಿಂದ ಮಿನಿಮಮ್ ನಿಮಗೆ 1000 ರೂಪಾಯಿಂದ ನಿಮಗೆ 5000 10,000ವರೆಗೂ ಸೀರೆದು ರೇಂಜ್ ಸಿಕ್ಕತ್ತೆ. ಕೆಲವು ಅಂಗಡಿದಲ್ಲಿ ಏನಾಗುತ್ತೆ ಅಂದ್ರೆ ಬರೀ ನಿಮಗೆ ಸ್ಟಾರ್ಟಿಂಗ್ ಒಂದು 100, 150 ರೂಪಾಯಿ, 200 ರೂಪಾಯಿಂದ ಸ್ಟಾರ್ಟ್ ಆಗಿ ಒಂದು 1000 ರೂಪಾಯಿ ಒಳಗಡೆ ಒಳಗಡೆ ಸೀರೆ ಸಿಕ್ಕತ್ತೆ. ಕೇಳೋದಾಗ ನಾವು ಸೇಲ್ಗೆ ಹೋಗ್ತೀವಿ, ಅಲ್ಲಿ ಬರೀ ನಿಮಗೆ 200, 300, 250, 400, 500 ರೂಪಾಯಿ ಒಳಗಡೆ ಒಳಗಡೆ ಸೀರೆ ಸಿಕ್ಕತ್ತೆ. ಯಾವುದು? ಯಾಕೆಂದ್ರೆ ಸೀರೆದಲ್ಲಿ ಎಷ್ಟು ಒಂದು ರೇಂಜ್ಗಳು ಬರ್ತಾನೂ ಇರುತ್ತೆ. ಯಾಕೆಂದ್ರೆ ಮ್ಯಾನುಫ್ಯಾಕ್ಚರಿಂಗ್, ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಯಾರಿದ್ದಾರೆ ಅಲ್ಲಿಂದ ನೀವು ಡೈರೆಕ್ಟ್ ಪರ್ಚೇಸ್ ಮಾಡಿದ್ರೆ ನಿಮಗೆ ಕಮ್ಮಿ ರೇಂಜಿಂದ ಸ್ಟಾರ್ಟಪ್ ಆಗುತ್ತೆ ಸಾರೀಸಲ್ಲಿ. ಹೆಂಗೆ ನಮ್ಮ Kesaria Textile Company Surat ಲ್ಲಿ ದೊಡ್ಡ ಮಹಾ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ. ಇಲ್ಲಿ ನಿಮಗೆ ಸಾರೀಸಲ್ಲಿ ಆಲ್ ಥರದ್ದು ವೆರೈಟೀಸ್, ವುಮೆನ್ಸ್ದು ನಿಮಗೆ ಎಲ್ಲ ಥರದ್ದು item, sarees, kurtis, dress material, blouse piece, petticoat, lehenga, gown, dupatta, matching ಥರದ್ದು ಎಲ್ಲ ವೆರೈಟೀಸ್ ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನಿಮಗೆ ಸಿಕ್ಕೋದು. ಯಾಕೆಂದರೆ ನಮಗೆ ಒಂದು ಬಿಸ್ನೆಸ್ ಮಾಡಿದ್ರೆ ನಮಗೆ ಒಂದು ಸ್ವಲ್ಪ ಪ್ರಾಫಿಟ್ ಇರಬೇಕು, ಲಾಭ ಇರಬೇಕು, ಅದೇ ಉದ್ದೇಶದಿಂದ ಎಲ್ಲರೂ ಬಿಸ್ನೆಸ್ ಮಾಡೋದು. ಅದೇ ಥರ ನಿಮಗೆ ಪ್ರಾಫಿಟ್, ನಾವು ಈಗ ಎಕ್ಸಾಂಪಲ್ ನೀವು ನಿಮ್ಮ ಅಲ್ಲಿಂದ ಎಲ್ಲಿಂದ ಪರ್ಚೇಸ್ ಮಾಡೋದು, ನಿಮಗೆ ಅಲ್ಲಿ ಡಿಸ್ಟ್ರಿಬ್ಯೂಟರ್ ಇರುತ್ತೆ, ಸೆಂಟ್ರಲ್ಲಿ ಬ್ರೋಕರ್ಗಳು ಇರುತ್ತೆ, ಅವ್ರು ಪರ್ಸೆಂಟ್ ಅಂತ ತಗೊಳ್ತಾರೆ, ಕಮಿಷನ್ ಅವ್ರದ್ದು ಇರುತ್ತೆ. ಈ ಎಲ್ಲ ಲಾಭ ನಮ್ಮದು ಏನಂದರೆ ನಮಗೆ ಕಮ್ಮಿ ಲಾಭ ಬೀಳೋದು. ಯಾಕಂದರೆ ಅದೇ ಪ್ರಾಡಕ್ಟ್ ದುಡ್ಡು ಆ್ಯಡ್ ಆಗಿ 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 ನಮ್ಮ ಮೇಲೆ ಬಂದರೆ ಸ್ವಲ್ಪ ರೇಂಜ್ ಜಾಸ್ತಿ ಆಗಿಬಿಡುತ್ತೆ. ಎಕ್ಸಾಂಪಲ್ ನಾವು ನೋಡ್ಬೋದು, 200 ರೂಪಾಯಿ ಸೀರೆ ನಾವು ಪರ್ಚೇಸ್ ಮಾಡಿದ್ರೆ ಅವರು 50 ರೂಪಾಯಿ, 100 ರೂಪಾಯಿ ಅವ್ರ ಪ್ರಾಫಿಟ್ ಆ್ಯಡ್ ಮಾಡೋದು, ಆಮೇಲೆ ಡಿಸ್ಟ್ರಿಬ್ಯೂಟರ್ ಅವರು ಪ್ರಾಫಿಟ್ ಆ್ಯಡ್ ಮಾಡೋದೆ. ಅದೇ 200 ರೂಪಾಯಿ ಸೀರೆ ನಮ್ಮ ಕಡೆ ಬಂದರೆ ನಾವು ಪರ್ಚೇಸಿಂಗ್ ಮಾಡುವಾಗ ನಮಗೆ 350, 400 ರೂಪಾಯಿಗೆ ಸಿಗೋದು. ಅದೇನು ನಾವು ಸೇಲ್ ಮಾಡಿದ್ರೆ ನಮ್ಮದು ಒಂದು 50 ರೂಪಾಯಿ, 70 ರೂಪಾಯಿ ಲಾಭ ಮಾಡಬೇಕು ಅಂದರೆ ಅದು ಇದೇ ಸೀರೆ 450. ಬಟ್ ನೀವು ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗಿಂದ ಪರ್ಚೇಸ್ ಮಾಡಿದ್ರೆ ನಿಮಗೆ ಎಕ್ಸಾಂಪಲ್ 200 ರೂಪಾಯಿ ಸೀರೆ ಬರೀ ಒಂದು ಅದ್ಮೇಲೆ 5% GST ಇರುತ್ತೆ. ಅದೇ ಇಂದ ನೀವು ತಗೋಬಿಟ್ರೆ ನಿಮಗೆ ಬರೀ ಕಮ್ಮಿ ಬೆಲೆ ಅಂದರೆ 220, 325 ರೂಪಾಯಿದಲ್ಲಿ ನಿಮಗೆ ಅದೇ ಸೀರೆ ಆರಾಮಾಗೆ ನೀವು 300 ರೂಪಾಯಿ, 325 ರೂಪಾಯಿ ಹೊರಗಡೆ ಆರಾಮಾಗೆ ಸೇಲ್ ಮಾಡ್ಬೋದು, ಬೆಸ್ಟ್ ಲಾಭನೂ ಸಿಗುತ್ತೆ. ಹೆಂಗೆ ನಿಮಗೆ Kesaria Textile Company ಅಲ್ಲಿ ನಿಮಗೆ ಆಲ್ ಥರದ್ದು sarees, daily wear printed sarees, catalogue printed sarees, fancy cotton, Kanjeevaram silk sarees, Banarasi silk sarees, cotton silk sarees, silk sarees ಅಷ್ಟು ಒಂದು ವೆರೈಟೀಸ್ ಪೂರ್ತಿ ಕೌಂಟರಲ್ಲಿ ನೋಡ್ಬೋದು, ಫುಲ್ ಸ್ಟಾಕ್. ಹೆಂಗೆ ನಿಮಗೆ ಇಲ್ಲಿ ಡೋಲಾ ಸಿಲ್ಕ್ ಆಗಲಿ, ನಿಮಗೆ ಆರ್ಗೆನ್ಸಾ ಫ್ಯಾಬ್ರಿಕ್ ಮೇಲೆ ಸಿಲ್ಕ್ ಆಗಲಿ, ಜಾಕೋಡಲ್ಲಿ ನೋಡ್ಬೋದು, ಪ್ಯೂರ್ ಸಿಲ್ಕ್ ಆಗಲಿ, ಎಲ್ಲ ಥರದ್ದು silksarees ಅಲ್ಲಿ ನಿಮಗೆ ತುಂಬ ಕಲೆಕ್ಷನ್. ರೇಂಜ್ ಅಂದರೆ ನೀವು ವಿಚಾರ ಮಾಡ್ಬೋದು. ಬರೀ ನಿಮಗೆ ಹೇಳ್ತೀವಿ, Kesaria Textile Companyನಲ್ಲಿ ಅಬ್ಸರ್ವಿಂಗ್ ನಿಮಗೆ ಬರೀ ಒಂದು 185 ರೂಪಾಯಿಂದ ರಿಂಗ್ ಸ್ಟಾರ್ಟ್ ಆಗುತ್ತೆ. ಬಟ್ ಇವಾಗ ನಾನು ತೋರಿಸ್ತಾ ಇದ್ದೀನಿ ಕೇಳೋ ಸ್ಯಾಂಪಲ್. ಇವಾಗ ನೋಡ್ಬೋದು, ಗ್ರಾಂಡ್ ಸೀರೆ ಇದೆ, ಫುಲ್ ಹೆವಿ ಪಾರ್ಟಿ ವೇರ್. ಈ ಎಲ್ಲ ಸೀರೆ ನಾವು ಶೋರೂಮ್ಗೆ ಹೋದರೆ ಎಷ್ಟು ಒಂದು 2,000, 2,500, 3,000, 5-5 ಸಾವಿರನೂ ಸೆಲ್ಲಿಂಗ್ ಆಗುತ್ತೆ. ಯಾಕೆಂದ್ರೆ ಬಟ್ಟೆ ಮೇಲೆ ಇದು ಒಂದು ಬಿಸ್ನೆಸ್ ಹೆಂಗೆ ಇದೆ, ಯಾವ್ಗೆ ಏನು ರೇಂಜ್, ಏನು ಪ್ರೈಸ್ ಇದೆ, ಯಾರಿಗೆ ಅಬ್ಸರ್ವ್ ಮೆನ್ಷನ್ ಮಾಡೋಕೆ ಆಗಲ್ಲಕ್ಕೆ ಇದು ಏನು ರೇಟ್ದು ಇದೆ. ಯಾಕೆಂದ್ರೆ ಬಟ್ಟೆದು ಎಲ್ಲಿ ಹೊಸ ಹೊಸ ವೆರೈಟೀಸ್ ಇಲ್ಲಿ ಬರ್ತಾನೆ ಇರುತ್ತೆ. ನೋಡ್ಬೋದು, ತುಂಬಾ ಚೆನ್ನಾಗಿದೆ ಈ ಸಾರೀಸ್ ಲುಕ್ ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್. ಈಗ ಈ ಸಾರಿದು ಏನು ಪ್ರೈಸ್ ಅನುಮಾನ ಇದೆ, ನೀವು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನೀವು ಹೇಳ್ಬೋದು ನಮಗೆ ಈ ಸೀರೆದು ಏನು ರೇಂಜ್ ಇರಬೇಕು. ಯಾಕೆಂದರೆ Kesaria Textile Companyದು ರೇಂಜ್ ಏನಿದೆ ಇದು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ರಿಪೀಟ್ ಇದೆ ಸೀರೆ ತೋರಿಸ್ತೀವಿ. ಏನು ಪ್ರೈಸ್ ಇದೆ, ಏನು ಕಲರ್ ಚಾರ್ಟ್ ಇದೆ ಎಲ್ಲ ನಾವು ಇದೇ ವಿಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ನಿಮಗೆ ಎಲ್ಲ ಸಾರಿ ಈ ಸಾರಿದು ಡೀಟೇಲ್ಸ್ ಹೇಳ್ತೀವಿ. ಬಟ್ ಈಗ ಈ ಸಾರಿ ನೋಡ್ಬೋದು, ತುಂಬ ಫುಲ್ ಎರಡು ಸೈಡ್ ಡೈಮಂಡ್ ಟಚ್ ಅಪ್, ಅಂದರೆ ಸಿರೋಸ್ಕಿ ವರ್ಕ್ದು ಟಚ್ ಅಪ್ ಇದೆ. ಮಲ್ಟಿ ಕಲರ್ ಬಾರ್ಡರು ನೋಡ್ಬೋದು, ತುಂಬ ಚೆನ್ನಾಗಿದೆ ಮಲ್ಟಿ ಕಲರ್. ಇಲ್ಲಿ ರಾಮ ಗ್ರೀನ್ ಅಂಡ್ ಪಿಂಕ್ ಮೇಲೆ ಕಾನ್ಸೆಪ್ಟ್, ಹೆವಿ ದೊಡ್ಡ ಬಾರ್ಡರ್ ಅಲ್ಲಿ ಫುಲ್ ಗ್ರಾಂಡ್ ಸೀರೆ. ಈ ತರ ಫ್ಯಾನ್ಸಿ ಪಾರ್ಟಿ ವೇರ್ ಸೀರೆ, ಪ್ರಾಪರ್ ಸೀರೆದು ಲುಕ್ ಅಂದ್ರೆ ನೋಡ್ಬೋದು ತುಂಬಾ ಚೆನ್ನಾಗಿದೆ. ಫುಲ್ ಕ್ಯಾಟ್ಲಾಗ್ ಇದೆ ಇದ್ರ ಜೊತೆಗೆ. ಈ ತರ ಈ ಸೀರೆದು ಕ್ಯಾಟ್ಲಾಗ್ ಈ ಫುಲ್ ಈ ತರ ಲುಕ್ ಇರುತ್ತೆ. ಅದರಲ್ಲಿ ಇವಾಗ ಕಲರ್ ಅಂದ್ರೆ ಇದರಲ್ಲಿ ನಿಮಗೆ 5 ಕಲರು, 4 ಕಲರು ಈ ತರ ಶರ್ಟ್ ಇರುತ್ತೆ. ಈಗ ಈ ಸಾರಿದು ನಾವು ನಿಮಗೆ ಕ್ಯಾಟ್ಲಾಗ್ ತೋರಿಸ್ತೀವಿ. ಎಷ್ಟು ಕಲರ್ ಇದೆ ಅಂದ್ರೆ 6 ಕಲರ್ದು ಚಾರ್ಟ್ ಇದೆ ನೋಡ್ಬೋದು. ಈ ತರ ಪ್ರಾಪರ್ ನಿಮಗೆ 6 ಕಲರ್, 6 ಕಲರ್ದು ಶರ್ಟ್ ಇರುತ್ತೆ. ಈ ತರ ನಿಮಗೆ ಕಲರ್ ಚಾರ್ಟ್ ಸಿಗುತ್ತೆ. ಎಲ್ಲಾ ತರದ್ದು ಆಲ್ ಸೀರೆಸ್ ಅಲ್ಲಿ ನಿಮಗೆ ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ಕಲರ್ಸ್, ಬೇರೆ ಬೇರೆ ಫ್ಯಾಬ್ರಿಕ್ ಕಾನ್ಸೆಪ್ಟ್ ನಿಮಗೆ ಸಿಕ್ಕೋದು. ಯಾಕೆಂದ್ರೆ ನಮ್ದು ಮೇನ್ ಏನಂದ್ರೆ ಕಸ್ಟಮರ್ಗೆ best quality, best price and best ನಿಮಗೆ ವೆರೈಟೀಸ್ ಡಿಸೈನ್ ಹೊಸ ಹೊಸ. ಯಾಕೆಂದ್ರೆ ನಾವು ಈಗ ನಮ್ದು ಬಜೆಟ್ ಇದೆ, ನಾವು 2 ಲಕ್ಷದಲ್ಲಿ ಒಂದು ಬಿಸ್ನೆಸ್ ಮಾಡಬೇಕು ಬಂದಿದ್ದೀವಿ, ಪೂರ್ತಿ 2 ಲಕ್ಷದು ನಾವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬಿಟ್ಟೆ. ಬಟ್ ಈಗ ಮುಂದೆಗಡೆ ಸೀಸನ್ ಇಲ್ಲ, ಸ್ವಲ್ಪ ಡಲ್ ಸೀಸನ್ ಇದೆ ಅಂದರೆ ಸ್ವಲ್ಪ ಕಮ್ಮಿ ಬೆಲೆದು ಡೈಲಿ ವೇರ್ ಸೀರೆ ಸೇಲ್ ಆಗಿದೆ, ಪಾರ್ಟಿ ವೇರ್ದು ಎಲ್ಲ ಹೆಂಗೆ ಇದೆ. ಬಟ್ ಇವಾಗ ನಮ್ಮದು ಅಷ್ಟು ವಾಪಸ್ ಬಜೆಟ್ ಇಲ್ಲಕ್ಕೆ ನಾವು ವಾಪಸ್ ಹೋಗಿ ಪರ್ಚೇಸ್ ಮಾಡಬೇಕು, ಮುಂದೆಗಡೆ ಸೀಸನ್ ಬರ್ತಾ ಇದೆಯಾ ಅಂದರೆ ವಾಪಸ್ ಕಸ್ಟಮರ್ ನಿಮ್ಮ ಹತ್ರ ಪರ್ಚೇಸ್ ಮಾಡ್ಕೊಂಡು ಹೋಗಿರೋದು ವಾಪಸ್ ಬಂದರೆ ಹಬ್ಬಗಳು ಬರ್ತಾ ಇದೆಯಾ, ಸ್ವಲ್ಪ ಫ್ಯಾನ್ಸಿ ಸಾರಿ ತೋರಿಸಿ. ಬಟ್ ನಾವು ಅದೇ ಸಾರಿ ವಾಪಸ್ ತೋರಿಸ್ತೀವಿ ಅಂದರೆ ಅವ್ರು ಏನು ಹೇಳೋದು, ಸರ್ ಇದು ನಾವು ಮುಂದೆ ನಾವು ನೋಡ್ಕೊಂಡು ಹೋಗಿದೆ, ಹೊಸ ಏನು ಬಂದಿದೆ ಅದೇ ಮೇಯ್ನ್, ಹೊಸ ಏನು ಬಂದಿದ್ದು, ಹೊಸ ವೆರೈಟಿ ನ್ಯೂ ನ್ಯೂ. ಯಾಕೆಂದ್ರೆ ಇವಾಗ ಎವ್ರಿ ವೀಕ್ ಪರ್ 10 ದಿನ 15 ದಿವಸದಲ್ಲಿ ಮಾರ್ಕೆಟಲ್ಲಿ new new fabric, new new designs, new new concept ಬರ್ತಾನೂ ಇರ್ತಾ ಇದೆಯಾ. ಇದು ಥರ Kesaria Textile Companyನಲ್ಲಿ ನಿಮಗೆ every week, every 10 days, 15 ಡೇಸಲ್ಲಿ new new collection, new new varieties ನಿಮಗೆ ಸಿಗ್ತಾನೂ ಇರುತ್ತೆ. ಯಾಕೆಂದರೆ ಮ್ಯಾನುಫ್ಯಾಕ್ಚರಿಂದ ಪರ್ಚೇಸ್ ಮಾಡಿದ್ರೆ ಮೇನ್ ಬೆನಿಫಿಟ್ ಅದೇ ಇರೋದು. ಇವಾಗ ಆಲ್ ಸಾರೀಸಲ್ಲಿ ನಾವು ನಿಮಗೆ ಪ್ರಾಪರ್ ಈ ಸಾರೀಸಲ್ಲಿ ನಿಮಗೆ ಡಿಸೈನ್ಸ್ ತೋರಿಸ್ತೀವಿ. ತುಂಬ ಡಿಫ್ರೆಂಟ್ ಕಲರ್, ಡಿಫ್ರೆಂಟ್ ಡಿಸೈನ್ಸ್ ಇದೆ. ಚಿಕ್ಕ ಚಿಕ್ಕ ಪಿಂಕ್ ಕಲರಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ನೋಡ್ಬೋದು, ಎಷ್ಟು ಒಂದು ಸೂಪರ್ ಆಗೇ ಇದೆ. ಈ ಥರ ಆಲ್ ಓವರ್ ಸಾರೀಸಲ್ಲಿ ನಿಮಗೆ ಫ್ಯಾನ್ಸಿ ಲುಕ್, ಎರಡು ಸೈಡ್ ಬಾರ್ಡರು ಚೆನ್ನಾಗಿದೆ, ಕಾಂಟ್ರಾಸ್ಟ್ ಬಾರ್ಡರ್ ಲುಕ್ ಅಲ್ಲಿ ಈ ಥರ ಫ್ಯಾನ್ಸಿ ಸಾರೀಸ್ ನಿಮಗೆ ಇಲ್ಲಿ ಸಿಗೋದು. ಆಲ್ ಓವರ್ ಸಾರೀಸಲ್ಲಿ ನಾವು ನಿಮಗೆ ತೋರಿಸ್ತೀವಿ. ಪ್ರತಿ ಸಾರೀಸ್ದು ಲೆಂತ್ ನಿಮಗೆ ಪ್ರಾಪರ್ 6.30 ಅಂದರೆ 630 ಲೆಂತ್ ಸಿಕ್ಕತ್ತೆ ವಿತ್ ಬ್ಲೌಸ್ ಜೊತೆಗೆ.
ಈಗ ಈ ಸೀರೆದು ನಾವು ಬ್ಲೌಸ್ ತೋರಿಸ್ತೀವಿ, ನೋಡ್ಬೋದು. ಸೀರೆನೂ ಅಷ್ಟು ಗ್ರಾಂಡ್ ಇದೆ ಅಂದ್ರೆ ಬ್ಲೌಸ್ ಇನ್ನೂ ಸೂಪರ್ ಆಗಿ ಗ್ರಾಂಡ್ ಇದೆ, ತುಂಬಾ ಚೆನ್ನಾಗಿದೆ. ನೋಡ್ಬೋದು ಸೀರೆ ಫುಲ್ ಹೆವಿ ಕಾನ್ಸೆಪ್ಟ್ ಈ ಸೀರೆ. ನೀವು ನಿಮಗೆ ಯಾವುದು ಅಂಗಡಿಯಿಂದ ಮನೆಯಿಂದನೂ ಬಿಸ್ನೆಸ್ ಮಾಡಿದ್ರೆ ಈ ಥರ ಪಾರ್ಟಿ ವೇರ್ ಸೀರೆ, ಯಾಕೆಂದ್ರೆ ಯಾವುದು ಮನೆಯಲ್ಲಿ ಇದ್ರೆ ಚಿಕ್ಕ ಚಿಕ್ಕ ಯಾವ ಊರದು ಬರಲಿ, ಎಲ್ಲ ಊರಲ್ಲಿ ಹಳ್ಳಿದಲ್ಲಿ ಸಿಟಿದಲ್ಲಿ ಫಂಕ್ಷನ್ ಏನು ಬರ್ತಾನೂ ಇರುತ್ತೆ, ಹಬ್ಬಗಳು ಬರ್ತಾನೂ ಇರುತ್ತೆ, ಎಲ್ಲಾನು ಫೆಸ್ಟಿವಲ್ ಯೂಸ್ ಮಾಡೋದು ಅಂದರೆ ನಿಮಗೆ ಇಲ್ಲೇ ಥರದ್ದು ವೆರೈಟೀಸ್. ಇವಾಗ ನಾನು ತೋರಿಸ್ತೀವಿ ಇದು ಹೆವಿ ರೇಂಜ್ ಸಾರೀಸ್ ನಮ್ಮದು Kesaria Textileದು. ನಿಮಗೆ ಇಲ್ಲಿ ತುಂಬ ಗ್ರ್ಯಾಂಡ್ ಸಾರೀಸ್, ಸಿಲ್ಕ್ ಸಾರೀಸಲ್ಲಿ ಬರೀ ಈಗ ಸ್ಟಾರ್ಟಿಂಗ್ ರೇಂಜ್ ತೋರಿಸ್ತೀವಿ ನಿಮಗೆ. ನೋಡ್ಬೋದು ಬಾರ್ ಕೋಡಿಂಗ್ ಸಿಸ್ಟಮ್ ಬರೀ 185 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ. ಈ ಸಾರೀಸ್ ನೋಡ್ಬೋದು ಪ್ರಾಪರಿ ನಮ್ಮ ಕಡೆ ಯಾವ ಥರ ಓಪನೇಬಲ್ ಪ್ರೈಸಸ್ ಇರುತ್ತೆ. ನೀವು ಹೊಸೊಬ್ರು ಬಂದ್ರೇನು ನಿಮಗೆ ಯಾವ ಥರ ಮೋಸ ಆಗಲ್ಲ. ಪ್ರತಿ ಸಿಸ್ಟಮ್, ಪ್ರತಿ ಸಾರೀಸ್, ಪ್ರತಿ ಕ್ಯಾಟ್ಲಾಗ್ ನಮ್ಮ ಸೆಟ್ ಇರುತ್ತೆ. ಆಲ್ ಮೇಲೆ ನಿಮಗೆ ಈ ಥರ ಬಾರ್ಕೋಡಿಂಗ್ ಸಿಸ್ಟಮ್ ಇರುತ್ತೆ. ಅಂದರೆ ನೀವು ಆರಾಮಾಗಿ ಇಲ್ಲಿ ಪ್ರೈಸು, ಯಾವ ಫ್ಯಾಬ್ರಿಕ್ ಬಂದಿದೆ, ಎಷ್ಟು ಪೀಸ್ ಇದೆ, ಏನು ಸೆಟ್ ಇದೆ, ಎಲ್ಲ ಥರದ್ದು ನಿಮಗೆ ಡೀಟೇಲ್ಸ್ ಈ ಬಾರ್ಕೋಡಿಂಗ್ನಲ್ಲಿ ನಿಮಗೆ ಸಿಕ್ಕತ್ತೆ. ನೀವು ರಿಪೀಟ್ ಆರ್ಡರ್ ಬೇಕು ಅಂದರೆ ಸೇಮ್ ನೀವು ಎಕ್ಸಾಂಪಲ್ ನೀವು ಪರ್ಚೇಸ್ ಮಾಡ್ಕೊಂಡು ಹೋಗಿದೆ, ನಿಮಗೂ ಕಸ್ಟಮರ್ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಸೇಲ್ ಆಗಿಬಿಟ್ಟಿದೆ, ನಿಮಗೆ ರಿಪೀಟ್ ಕೇಳ್ತಾ ಇದೆಯಾ ಅಂದರೆ ನಿಮಗೆ ರಿಪೀಟ್ ಪರ್ಚೇಸ್ ಮಾಡಬೇಕು ಅಂದರೆ ನೀವು ಈ ಬಾರ್ಕೋಡಿಂಗ್ ಸಿಸ್ಟಮ್ ನಮ್ಮ ಬಾರ್ಕೋಡಿಂಗ್ ನಂಬರ್ ಹೇಳಿದ್ರೆ ಅದೇ ಕ್ಯಾಟ್ಲಾಗ್ ನಿಮಗೆ ವಾಪಸ್ ರಿಪೀಟ್ ನಿಮಗೆ ಆರ್ಡರ್ ಮಾಡ್ಬೋದು. ಇವಾಗ ಈ ಸಾರಿದು ನಾವು ತೋರಿಸ್ತೀವಿ ಕಲರ್ ಚಾರ್ಟ್. ನೋಡ್ಬೋದು ಕಾಟನ್ ಸಿಲ್ಕ್ ಮೇಲೆ ಇದು ಡಿಸೈನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಪ್ರಾಪರ್ ನಿಮಗೆ ನೋಡ್ಬೋದು ಈ ತರ 6 ಕಲರು ನಿಮಗೆ 6 ಡಿಸೈನ್ಸು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಮೇಲೆ ನಿಮಗೆ ಸಿಕ್ಕೋದು. ಕಲರ್ ಚಾರ್ಟ್ ನೋಡ್ಬೋದು ತುಂಬಾ ಚೆನ್ನಾಗಿದೆ. ಇದ್ರ ಜೊತೆಗೆ ಕಾಂಟ್ರಾಸ್ಟ್ ಬ್ಲೌಸ್ಗಳು ಇದೆ ಸರ್. ಈ ತರ ನಿಮಗೆ 6 ಕಲರ್ ಫುಲ್ ನಿಮಗೆ safe packing with zip bag packing with single piece catalogue ಜೊತೆಗೆ ಸಿಂಗಲ್ ಪೀಸ್ ನಿಮಗೆ ಪ್ಯಾಕಿಂಗ್ ಸಿಗುತ್ತೆ. ಪ್ರತಿ ಕಲರ್ದು ಯಾವ್ಯಾವ ಸಾರಿದು ಲುಕ್ ಇದೆ. ಇದು 185 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಇದೆ ಅದೇ ಸಾರಿದು. ಆಮೇಲೆ ನಿಮಗೆ ನೆಕ್ಸ್ಟ್ ಈಗ ಏನಾಗುತ್ತೆ ಅಂದರೆ ಸಿಟಿದಲ್ಲಿ ನಾವು ಅಂಗಡಿ ಇದ್ರೆ, ಒಳ್ಳೆ ಏರಿಯಾದಲ್ಲಿ ಅಂಗಡಿ ಇದ್ರೆ ಅಲ್ಲಿ ಕಸ್ಟಮರ್ ಪ್ರೀಮಿಯಂ ಕ್ವಾಲಿಟಿ ಕೇಳೋದು, ಚೆನ್ನಾಗಿ ಕ್ರೇಟ್ ಅಂದರೆ ಆರಾಮ್ಗೆ ಡಬಲ್ ಅಂದರೆ ಹೆವಿ ಕಾನ್ಸೆಪ್ಟ್ ಹೆವಿ ರೇಂಜ್ದು ಸೇರಬೇಕು. ಬಟ್ ನಾವು ನಮ್ಮದು ಒಂದು ಚಿಕ್ಕ ಹಳ್ಳಿಯಲ್ಲಿ ಅಂಗಡಿ ಇದೆ ಯಾ ಚಿಕ್ಕ ಊರಲ್ಲಿ ಇದೆ, ನಾವು ಮನೆಯಿಂದಾನು ಬಿಸ್ನೆಸ್ ಮಾಡ್ತಿದ್ದೀವಿ, ಅಲ್ಲಿ ಸ್ವಲ್ಪ ನಮಗೆ ಕಮ್ಮಿ ರೇಟ್ದು ಬೇಕು ಅಂದರೆ ಕಮ್ಮಿ ರೇಟ್ದು ಕಲೆಕ್ಷನ್ ನಮ್ಮ Kesaria Textile Company ನಿಮಗೆ ಮನೆಯಿಂದ ಬಿಸ್ನೆಸ್ ಮಾಡೋಗಳಿಂದ ಹೈ ಶೋರೂಮ್ ಅವ್ರಿಗೂ ಕಲೆಕ್ಷನ್ ಎಲ್ಲ ಥರದ್ದು ವೆರೈಟೀಸ್ ನಿಮ್ಮ Kesaria Textile Companyನಲ್ಲಿ ನಿಮಗೆ ಸಿಗುತ್ತೆ. ಇವಾಗ ಇದು ಆಗಿದೆ ಸ್ಟಾರ್ಟಿಂಗ್ ರೇಂಜ್ 185 ರೂಪಾಯಿಂದ. ಅದು ಹಿಂಗಿಂದ ಸ್ವಲ್ಪ ಮೇಲೆ ರೇಂಜ್ ಹೋಗೋಣ, ಬರೀ 225 ರೂಪಾಯಿ. ನೋಡ್ಬೋದು ಬಾರ್ಕೋಡಿಂಗ್ ಸಿಸ್ಟಮ್ ಪ್ರಾಪರಿ ನಾವು ಎಲ್ಲ ಈಗ ರೇಂಜ್ ವೈಸ್ ನಿಮಗೆ ಪ್ರಾಡಕ್ಟ್ ತೋರಿಸ್ತಾ ಇದ್ದೀವಿ. 225. ಇದು ನೆಕ್ಸ್ಟ್ ಪ್ಯಾಟರ್ನ್ ಅಂದರೆ ಅದಕ್ಕಿಂತ ಸ್ವಲ್ಪ ಟಾಪ್ ಕ್ವಾಲಿಟಿ ಬೇರೆ ರೇಟ್ ಅಂದರೆ ಫ್ಯಾಬ್ರಿಕ್ಕು ಚೇಂಜ್ ಆಗುತ್ತೆ, ಡಿಸೈನ್ಸ್ಗಳು ಚೇಂಜ್ ಆಗುತ್ತೆ, ಕಲರ್ ಚಾರ್ಟು ಚೇಂಜ್ ಆಗುತ್ತೆ. ಈಗ ಈ ಡಿಸೈನ್ಸ್ ನಾವು ತೋರಿಸ್ತೀವಿ. ಇದನ್ನು ಸೇಮ್ ನಿಮಗೆ ಕಾಟನ್ ಮೇಲೆ ಇದೆ, ಕಾಟನ್ ಸಿಲ್ಕ್ ಬಾರ್ಡರ್ ಸೀರೆ ತುಂಬ ಚೆನ್ನಾಗಿದೆ. ಡೈಲಿ ವೇರ್ ಕಾನ್ಸೆಪ್ಟಲ್ಲಿ ನೋಡ್ಬೋದು ಪ್ರಾಪರ್ ಸೀರೆ ನಿಮಗೆ ಈ ಥರ ಕಾಂಟ್ರಾಸ್ಟ್ ಬಾರ್ಡರಲ್ಲಿ ಈ ಥರ ಕಾನ್ಸೆಪ್ಟ್ ಇದೆ. All over saree pure soft ಅಂದರೆ ನೋಡ್ಬೋದು ಕ್ಯಾಟ್ಲಾಗ್ ನೇಮ್ ರಿಯಾ ರಿಯಾ ಅಂದರೆ ಸಾರಿ ನೇಮ್ ಇದೆ, ಫ್ಯಾಬ್ರಿಕ್ ಅಂದರೆ ಕಾಟನ್ ಫ್ಯಾಬ್ರಿಕ್ ಮೇಲೆ ತುಂಬ ಚೆನ್ನಾಗಿದೆ. ಲಿಲನ್ ಕಾಟನ್, ಕಾಟನ್ ಸಿಲ್ಕಲ್ಲಿ ತುಂಬ ಚೆನ್ನಾಗಿದೆ ಈ ಸಾರೀಸು. ಪ್ರಾಪರಿ ನೀವು ನೋಡ್ಬೋದು, ಡೈಲಿ ವೇರ್ ಯೂಸ್ಗೆ, ಆಫೀಸಿಯಲ್ ಯೂಸ್ನಲ್ಲಿ ಈ ಸೀರೆಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಎಲ್ಲ ಐಟಮ್ಸ್ ಫ್ಯಾಬ್ರಿಕ್ ಫುಲ್ ಸಾಫ್ಟ್ ಇರುತ್ತೆ, ಫುಲ್ ಗ್ಯಾರಂಟೆಡ್ ಫ್ಯಾಬ್ರಿಕ್. ನಾನು ಹೇಳಿದ ಪ್ರಕಾರ ನೀವು ಯಾವುದು ಸೀರೆ ಪರ್ಚೇಸ್ ಮಾಡಲಿ, ನಮ್ಮ ಕಡೆ 2000 ರೇಂಜ್ ರೂಪಾಯಿಸ್ದು ನೀವು ಪರ್ಚೇಸ್ ಮಾಡಿ, ಏನು 185 ರೂಪಾಯಿದು ಪರ್ಚೇಸ್ ಮಾಡಿ, ಪ್ರಾಪರ್ಲಿ ಆಲ್ ಸೀರೆದಲ್ಲಿ ನಿಮಗೆ ಗ್ಯಾರಂಟಿ ಸಿಕ್ಕತ್ತೆ, ಕ್ವಾಲಿಟಿ ನಿಮಗೆ ಬೆಸ್ಟ್ ಸಿಕ್ಕತ್ತೆ. ಇಲ್ಲಿ ಈ ಥರ ನಿಮಗೆ ಪ್ರಾಪರ್ಲಿ ನೋಡ್ಬೋದು, ಸೀರೆದು ಪಲ್ಲು ತುಂಬ ಚೆನ್ನಾಗಿದೆ. All over saree full plain ಇರುತ್ತೆ ಬಾರ್ಡರ್ದು. ಈ ಥರ ಸೇಮ್ ನಿಮಗೆ ಟೋನ್ ಟು ಟೋನ್ ಅದೇ ಸಾರಿದಲ್ಲೂ ನಿಮಗೆ ಕ್ಯಾಟ್ಲಾಗ್ ಇರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಕೂಡ. ಆಲ್ ಸಾರೀಸ್ದು ಲುಕ್ ನಿಮಗೆ ಸೇಮ್ ನೋಡ್ಬೋದು. ಕಲರ್ ಚಾರ್ಟು ತುಂಬ ಚೆನ್ನಾಗಿದೆ, ಫುಲ್ ಇಂಗ್ಲಿ ವೈಟ್ ಲೈಟ್ ಕಲರ್ ಚಾರ್ಟಲ್ಲಿ ಇದೆ. ಈ ಥರ fancy colour chart concept, full catalogue ನಿಮಗೆ ವಿತ್ ಜೊತೆಗೆ ಪ್ಲೇನ್ ಬ್ಲೌಸ್ ಅಂದರೆ ಕಾಂಟ್ರಾಸ್ಟ್ ಬ್ಲೌಸ್ಗಳ ನಿಮಗೆ. ಈ ಥರ ಫ್ಯಾನ್ಸಿ ಸಾರೀಸ್ ನಿಮಗೆ ಡೈಲಿ ವೇರಲ್ಲಿ ಬೇಕು ಅಂದರೆ ಡೈಲಿ ವೇರ್ ಸಿಲ್ಕ್ ಸಾರೀಸಲ್ಲಿ ನಿಮಗೆ ಈ ಥರ ವೆರೈಟಿ ಸಿಗುತ್ತೆ. ಅದರದ್ದು ಕಲರ್ ಚಾರ್ಟ್ ನಾವು ತೋರಿಸ್ತೀವಿ, ನೋಡ್ಬೋದು. ತುಂಬ ಡಿಫ್ರೆಂಟ್ ಚೆನ್ನಾಗಿದ್ದ ಕಲರ್ ಇದೆ ಎಲ್ಲ ಥರದ್ದು ನಿಮಗೆ. ಈ ಥರ ಲೈಟ್ ಕಲರ್ ಚಾರ್ಟಲ್ಲಿ ಫ್ಯಾನ್ಸಿ ಫ್ಯಾನ್ಸಿ ಕಲೆಕ್ಷನ್ Kesaria Textile ಕಂಪ್ನಿಯಲ್ಲಿ ನಿಮಗೆ ಎವ್ರಿ 10 ಡೇಸಲ್ಲಿ ನಿಮಗೆ ಬರ್ತಾನೂ ಇರುತ್ತೆ ನಮ್ಮ ಕಡೆ. ಅದಕ್ಕೋಸ್ಕರ ನಿಮಗೆ ಹೊಸ ಹೊಸ ವೆರೈಟೀಸ್ ನಿಮಗೆ ಎವ್ರಿ ಟೈಮ್ ನಿಮಗೆ ಬರ್ತಾನೂ ಇರುತ್ತೆ ಇಲ್ಲಿ. ಈಗ ನಾವು ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ಬರೀ 299, 299 ರೂಪಾಯಿದಲ್ಲಿ. ಅದನ್ನು ನೋಡ್ಬೋದು ನೀವು. ಬಾರ್ ಕೋಡಿಂಗ್ ಸಿಸ್ಟಮ್, 5 ಪೀಸ್ ಸೆಟ್ ಇದೆ ಅಂದರೆ 5 ಕಲರ್ ಡಿಫ್ರೆಂಟ್ ಡಿಫ್ರೆಂಟ್, 299. ಇವಾಗ 299 ಸೀರೆ ಯಾವ ಥರ ಇದೆ ಬನ್ನಿ ನೋಡೋಣ. 299 ನೋಡ್ಬೋದು, ತುಂಬ ಚೆನ್ನಾಗಿದೆ. ಫುಲ್ ನಿಮಗೆ ಜಾಕಾರ್ಡ್ ಬಾರ್ಡರಲ್ಲಿ ನೋಡ್ಬೋದು. ಪ್ರಾಪರಿ ಸೀರೆದಲ್ಲಿ ಚಿಕ್ಕ ಚಿಕ್ಕ ಬುಟ್ಟೀಸ್ದು ಡಿಸೈನ್ಸ್ ಇದೆ. ಆರಾಮಾಗೆ ನಾವು ಈ ರಿಟರ್ನ್ ಅಂಗಡಿ ಶೋರೂಮ್ಗೆ ಯಾವುದೋ ಏರಿಯಾದಲ್ಲಿ ಈ ಅಂಗಡಿ ಆರಾಮಾಗೆ ನೀವು 500 550 ರೂಪಾಯಿದಲ್ಲಿ ಸೇಲ್ ಮಾಡ್ಬೋದು. ಯಾಕೆಂದರೆ ಈ ಥರ ಎಲ್ಲ ಚಿಕ್ಕದು ಹಳ್ಳಿದಲ್ಲಿ ಎಲ್ಲ ಸೀರೆದು ತುಂಬ ಡಿಮಾಂಡ್ ಇರುತ್ತೆ. ಯಾಕೆಂದರೆ ಎಲ್ಲ ಥರದ್ದು ಬೇರೆ ಬೇರೆ ಫ್ಯಾಬ್ರಿಕ್ ಮೇಲೆ ಬೇರೆ ಬೇರೆ ಕಾನ್ಸೆಪ್ಟ್ ಡಿಸೈನ್ಸಲ್ಲಿ ಈ ಸಾರೀಸು ತುಂಬ ಚೆನ್ನಾಗಿದೆ. ಪ್ರಾಪರಿ ನೋಡ್ಬೋದು, ಇದು ಸೀರೆದು ಸರಿಗೆ ಇದೆ. ನಿಮಗೆ same copper navy blue concept ಮೇಲೆ ನಿಮಗೆ ಬೇರೆ ಡಿಸೈನ್ಸ್ ಈ ಥರ ಅಕಾರ್ಡಿಂಗ್ ನಿಮಗೆ ಬೇರೆ ಬೇರೆ ಕಾನ್ಸೆಪ್ಟ್, ದೊಡ್ಡ ಬಾರ್ಡರ್ ಟಾಪ್ ಸೈಡಲ್ಲಿ ನೋಡ್ಬೋದು, ಚಿಕ್ಕದು ಬಾರ್ಡರ್ದು ಡಿಸೈನ್ಸ್ ಇದೆ. ಆಲ್ ಓವರ್ ಸಾರೀಸಲ್ಲಿ ನಿಮಗೆ ಚಿಕ್ಕ ಬುಟ್ಟೀಸ್ ಆಗಿದೆ, ಆಮೇಲೆ ಸೈಡಲ್ಲಿ ದೊಡ್ಡ ಬಾರ್ಡರ್ ಕೊಟ್ಟಿದೆ. ಈ ಥರ ಫ್ಯಾನ್ಸಿ ಕಾನ್ಸೆಪ್ಟ್ ಅಲ್ಲಿ ನೋಡ್ಬೋದು, ಬರೀ 299 ರುಪೀಸ್ದು ರೇಂಜ್ ಇದೆ ಈ ಸಾರೀಸ್ದು. ಅದರಲ್ಲಿ ನಿಮಗೆ 5 ಕಲರ್ಸ್ ಅಂದರೆ 5 ಕಲರ್ ಸಿಕ್ಕತ್ತೆ ಬೇರೆ ಬೇರೆ. ಇನ್ನು ಇದ್ರ ಮೇಲೆ ಇನ್ನೂ ಬೇರೆ ಬೇರೆ ಡಿಸೈನ್ಸ್ ಬೇಕು ಅಂದರೆ ಡಿಸೈನ್ಸ್ಗಳು ನಿಮಗೆ ಸಿಕ್ಕತ್ತೆ. ನೋಡ್ಬೋದು, ತುಂಬ ಚೆನ್ನಾಗಿದೆ ಈ ಸಾರೀಸು. ಆರಾಮ್ಗೆ ನಿಮಗೆ ಬಿಸ್ನೆಸ್ಗೋಸ್ಕರ ಈ ಥರ ಎಲ್ಲ ವೆರೈಟೀಸ್ ಬೇಕು ಅಂದರೆ ನಮ್ಮ Kesaria Textile Company ಖಂಡಿತ ನೀವು Surat ಬಂದರೆ ವಿಸಿಟ್ ಮಾಡಿ. ಇಲ್ಲಿ ನಿಮಗೆ ಎಲ್ಲ ಥರದ್ದು ಐಟಮ್ಸ್ ನಿಮಗೆ ಇಲ್ಲಿ ಕಮ್ಮಿ ಬೆಲೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ಸಿಕ್ಕೋದು. ನೋಡ್ಬೋದು, properly plain blouse all over ಸಾರೀಸಲ್ಲಿ ಚಿಕ್ಕ ಚಿಕ್ಕ ಬುಟ್ಟೀಸ್ ಇದೆ ಅಂದರೆ ಬ್ಲೌಸ್ ನಿಮಗೆ ಪ್ಲೇನ್ ಸಿಕ್ಕತ್ತು ಪ್ರತಿ ಸಾರೀಸಲ್ಲಿ. ತುಂಬ ಡಿಫ್ರೆಂಟ್ ಆಗಿ ಡಿಸೈನ್ಸ್ ಇದೆ ಇಲ್ಲಿ. ಸ್ಲೀವ್ ಪ್ಯಾಟರ್ನ್ಸ್ ಮಾಡೋಕ್ಕೆ ಈ ಥರ ಸ್ಲೀವ್ಗೆ ಅಂದರೆ ಈ ಥರ ಕಾನ್ಸೆಪ್ಟಲ್ಲಿ ಬ್ಲೌಸ್ ಪೀಸಸಲ್ಲಿ ಅಂದರೆ ನಿಮಗೆ ಪ್ರತಿ ಕ್ಯಾಟ್ಲಾಗ್ ನಾವು ತೋರಿಸ್ತೀವಿ ಅಂದರೆ ಕ್ಯಾಟ್ಲಾಗಲ್ಲಿ ಯಾವ ಥರ ಲುಕ್ ಇದೆ ಅದೇ ಥರ ನಿಮಗೆ ಸಾರೀಸ್ದು ಕಲರ್ ಚಾರ್ಟ್ ಆ್ಯಂಡ್ ನಿಮಗೆ ಪ್ರತಿ ಕ್ಯಾಟ್ಲಾಗ್ ಈ ಥರ ಕಾನ್ಸೆಪ್ಟ್ ನಿಮಗೆ ಸಿಗೋದು. ಈಗ ಈ ಎಕ್ಸಾಂಪಲ್ ಈ ಅಂದರೆ ಅಪ್ಸರಾ ಕಾಪರ್, ಈ ಕ್ಯಾಟ್ಲಾಗ್ ನೇಮ್ ಇದೆ ಸೀರೆದು ಅಪ್ಸರಾ ಕಾಪರ್. ಅಂದರೆ ಈ ಥರ ನಿಮಗೆ ಅದರಲ್ಲಿ ಕಲರ್ ಚಾರ್ಟ್ ತುಂಬ ದೊಡ್ಡ ದೊಡ್ಡ different different colour, green colour, wine colour, maroon colour, dark Rama green, ಈ ಥರ ಕಲರ್ ಚಾರ್ಟ್ ನಿಮಗೆ ಇಲ್ಲಿ ಫ್ಯಾನ್ಸಿ ಸಾರೀಸಲ್ಲಿ ನಿಮಗೆ ಸಿಕ್ಕೋದು. ಇವಾಗ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ನಿಮಗೆ 400 ರೂಪಾಯಿದು ರೇಂಜ್. ಈಗ ಸ್ವಲ್ಪ ಮೇಲೆ ಅಂದರೆ ಅದ್ರಗಿಂತ ಇನ್ನು ಸೆಂಟ್ರಲ್ಲಿ ಇನ್ನೂ ರೇಂಜ್ ಇದೆ. ಬಟ್ ವಿಡಿಯೋದಲ್ಲಿ ಪ್ರತಿ ಒಂದು ಸಾರೀಸ್ ರೇಂಜ್ ವೈಸ್ ತೋರ್ಸೋಕೆ ಆಗಲ್ಲ. ಅದಕ್ಕೋಸ್ಕರ ನಾವು ಸ್ಟಾರ್ಟಿಂಗ್ ರೇಂಜ್, ಮಿಡಲ್ ರೇಂಜ್, ಸ್ವಲ್ಪ ಅಪ್ಪರ್ ರೇಂಜ್, ಆಮೇಲೆ ಸ್ವಲ್ಪ ಅಪ್ಪರ್ ರೇಂಜ್, ಹೈ ರೇಂಜ್ ಎಲ್ಲ ಥರದ್ದು ನಾವು ರೇಂಜ್ ವೈಸ್ ನಿಮಗೆ ಈ ವಿಡಿಯೋದಲ್ಲಿ ಪ್ರತಿ ಸಾರೀಸ್ ತೋರಿಸ್ತೀವಿ. ಖಂಡಿತ ವಿಡಿಯೋಗೆ ಸ್ಕಿಪ್ ಮಾಡಬೇಡಿ. ಹಾಂ, ಹೊಸಬ್ರು ನಮ್ಮ ವಿಡಿಯೋಸ್ ನೋಡ್ತಾ ಇದೆಯಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕೆಂದರೆ ಈ ಥರ ಫ್ಯಾನ್ಸಿ ಫ್ಯಾನ್ಸಿ ಸಾರೀಸ್ದು ಎವ್ರಿ ಟೈಮ್ ನಿಮಗೆ ಅಪ್ಡೇಟ್ ಸಿಗ್ತಾನೂ ಇದೆ. ಯಾಕೆಂದರೆ Kesaria Textile Company ನಾನು ಹೇಳಿ ಪ್ರಕಾರ ಎವ್ರಿ 10 ಡೇಸ್, ಎವ್ರಿ ವೀಕಲ್ಲಿ ನಿಮಗೆ ನ್ಯೂ ನ್ಯೂ ಕಲೆಕ್ಷನ್ ಅವರು ಅಪ್ಡೇಟ್ ಬರ್ತಾನೂ ಇರುತ್ತೆ. ಅದಕ್ಕೋಸ್ಕರ ನಿಮಗೇನು ನೋಟಿಫಿಕೇಶನ್ ಸಿಗುತ್ತೆ. ನೋಡ್ಬೋದು, ಪ್ರಾಪರ್ ಗ್ರೇ ಕಲರಲ್ಲಿ ಕಾಪರ್ ಕಲರ್ ಡಿಸೈನ್ಸಲ್ಲಿ ನೋಡ್ಬೋದು. ಜಾಕೋಡ್ದು ತುಂಬ ಚೆನ್ನಾಗಿ ಗ್ರಾಂಡ್ ಸಾರೀಸ್ದು ಲುಕ್ ಇದೆ. ನೋಡಿದ ತಕ್ಷಣ ಇಷ್ಟ ಚೆನ್ನಾಗಿ ಆಗುತ್ತೆ ಅಂದ್ರೆ ಆ ಬ್ಯೂಟಿಫುಲ್ ಸಾರೀಸ್. ಈ ಥರ ಕಾನ್ಸೆಪ್ಟಲ್ಲಿ ಸಾರೀಸು ನೇಮ್ ಇದೆ ಹೀರಾ ಮೋತಿ. ನಾವು ಹೇಳಿ ಪ್ರಕಾರ ಆಲ್ ಸಾರೀಸಲ್ಲಿ ನಿಮಗೆ ಕ್ಯಾಟ್ಲಾಗ್ ಸಿಗುತ್ತೆ ಹೀರಾ ಮೋತಿ. ಈ ಸಾರಿದು ನೇಮ್ ಇದೆ ಹೀರಾ ಮೋತಿ. ಅಂದ್ರೆ ಹೀರಾ ಮೋತಿ ನೇಮ್ ಇದೆ ಅಂದ್ರೆ ಸೀರೆನು ಹೀರಾ ಮೋತಿ ತರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ ನೋಡ್ಬೋದು. Full all over beautiful collection ಇದೆ. ಎರಡು ಸೈಡ್ ದೊಡ್ಡ ಬಾರ್ಡರ್ದು ಈ ತರ ಫ್ಯಾನ್ಸಿ ಕಲರ್ ಚಾರ್ಟು ತುಂಬಾ ಡಿಫ್ರೆಂಟ್ ಆಗಿ ಕಾಂಟ್ರಾಸ್ಟ್ ಅಲ್ಲಿ ನೋಡ್ಬೋದು. ತುಂಬಾ ಚೆನ್ನಾಗಿ ಮ್ಯಾಚಿಂಗ್ ಕಾಂಟ್ರಾಸ್ಟ್ ಕೊಟ್ಟಿದೆ ಆಲ್ ಸಾರೀಸ್ ಅಲ್ಲಿ. ಈ ತರ ಫ್ಯಾನ್ಸಿ ಸಾರೀಸ್ ಅಲ್ಲಿ ವೆರೈಟೀಸ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ನಾನು ಹೇಳಿವಾಗ ಫುಲ್ ಸಾಫ್ಟ್ ಫ್ಯಾಬ್ರಿಕ್ ಇದೆ. ಫುಲ್ ನೀವು ವಾಶ್ ಮಾಡಿದ್ರೆ ಯಾವುದು ಕಂಪ್ಲೇಂಟ್ ಬರಂಗಿಲ್ಲ. ಬೆಸ್ಟ್ ಕ್ವಾಲಿಟಿ ನಾವು Kesaria Textile Company ನಾವು ಕೊಡ್ತೀವಿ. ಯಾಕೆಂದ್ರೆ ಎಷ್ಟು ಒಂದು ವುಮೆನ್ಸ್ ಇಲ್ಲಿ ಬಿಸ್ನೆಸ್ ಮಾಡಿ ಹೌದು ಚಿಕ್ಕ ಅಮೌಂಟಿಂದ ಆರಾಮಾಗಿ ನೀವು ಒಂದು ಪಾರ್ಟ್ ಟೈಮಲ್ಲಿ ವುಮೆನ್ಸ್ದು ಬಿಸ್ನೆಸ್ ಮಾಡಬೇಕು ಅಂದ್ರೆ ಮನ್ಸದಲ್ಲಿ ಇದೆ ನಾವು ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕು ಅಂದರೆ ಆರಾಮಾಗಿ ಬಟ್ಟೆ ವ್ಯಾಪಾರ ಮಾಡ್ಬೋದು. ಬೆಸ್ಟ್ ವ್ಯಾಪಾರ ಇದೆ. ಇದರಲ್ಲಿ ಏನು 0% ಲಾಸ್. ಯಾಕೆಂದ್ರೆ ಬಟ್ಟೆಗೆ ಏನಾಗಲ್ಲ, ಇವತ್ತಿಲ್ಲ ನಾಳೆ, ನಾಳೆದಿಲ್ಲ ನಾಳೆ, ಹಬ್ಬಗಳು, ಫೆಸ್ಟಿವಲ್ಗಳು ಇವಾಗ ತುಂಬ ಯಾವ ಟೈಮ್ನು ಏನೋ ಏನೋ ಚಿಕ್ಕ ಚಿಕ್ಕ ಫಂಕ್ಷನ್ ಬರ್ತಾನೂ ಇರುತ್ತೆ. ಅದಕ್ಕೋಸ್ಕರ ಬಟ್ಟೆ ವ್ಯಾಪಾರದಲ್ಲಿ ತುಂಬ ಡಿಮಾಂಡ್ ಇರುತ್ತೆ. ಇವಾಗ ಈ ಸಾರಿದು blouse same tone to tone ಚಿಕ್ಕದು ಬುಟ್ಟಿದು ಡಿಸೈನ್ಸ್ ಇದೆ ಆಲ್ರೆಡಿ. ಆಮೇಲೆ ನಾನು ಹೇಳ್ಬೇಕು, ಆ ಸಾರೀಸಲ್ಲಿ ನಿಮಗೆ ಈ ಥರ ಕಾಂಟ್ರಾಸ್ಟ್ ಜಾಕಾರ್ದು ಬಾರ್ಡರ್ ಸಿಕ್ಕತ್ತೆ. ಈ ಥರ ಸಾರೀಸ್ದು ಬ್ಲೌಸ್ ಪ್ರಾಪರ್ ನೋಡಿ, ಬ್ಲೌಸು ಎಷ್ಟು ಒಂದು ದೊಡ್ಡ ಫುಲ್ 1 ಮೀಟರ್ ಥರ ಇರಬೇಕು ಇದೆ ಬ್ಲೌಸಲ್ಲಿ, ಅಷ್ಟು ದೊಡ್ಡದು ಪ್ರಾಪರ್ ನಿಮಗೆ ಬ್ಲೌಸ್ ಪೀಸು ಫುಲ್ ಸೈಜ್ ಸಿಕ್ಕತ್ತೆ. ಈ ಥರ ನಿಮಗೆ ಆಲ್ ಓವರ್ ಸಾರೀಸಲ್ಲಿ ನಿಮಗೆ ಡಿಸೈನ್ಸ್ ಬೇರೆ ಬೇರೆ. ಈಗ ಈ ಸೀರೆದಲ್ಲಿ ಡಿಸೈನ್ಸ್ ನೋಡ್ಬೋದು. ಇದರಲ್ಲಿ ಮೇನ್ ಬೆನಿಫಿಟ್ ಕಲರ್ ಚಾರ್ಟ್ ನೋಡ್ಬೋದು, ತುಂಬ ಚೆನ್ನಾಗಿದೆ. Full all over colour chart, dark ಗ್ರೀನಲ್ಲಿ parrot green ಆಗಲಿ, ಬ್ಲೂ ಕಲರ್, ನಿಮಗೆ skin colour and pink colour, wine colour, ಈ ಥರ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಕಲರ್ ಚಾರ್ಟಲ್ಲಿ. ಈಗ ನಾವು ನೆಕ್ಸ್ಟ್ ತೋರಿಸ್ತೀವಿ ನಿಮಗೆ ಡೈಲಿ ವೇರ್ ಕಾಟನ್ ಬೇಸ್ ಮೇಲೆ. ಸೊ ಇದನ್ನು ತುಂಬ ಚೆನ್ನಾಗಿದೆ. ಫುಲ್ ನಿಮಗೆ ಸಾರೀಸು ಫ್ಯಾನ್ಸಿ ಕಾನ್ಸೆಪ್ಟಲ್ಲಿ ಸಾರೀಸ್ ನಾವು ತೋರಿಸ್ತೀವಿ ನಿಮಗೆ ಆಲ್ ಓವರ್ ಕಾಟನ್ ಬೇಸ್ ಮೇಲೆ ತುಂಬ ಚೆನ್ನಾಗಿದೆ ಸಾರೀಸು. ಕ್ಯಾಟ್ಲಾಗ್ ನೋಡ್ಬೋದು ನಾವು 750 ರೂಪಾಯಿದಲ್ಲಿ. ನಾನು ಹೇಳಿದ ಪ್ರಕಾರ ನಾವು ಒನ್ ಒನ್ ಸಾರೀಸ್ದು ರೇಂಜ್ ವೈಸ್ ಬಂದರೆ ಬೇರೆ ಬೇರೆ ರೇಂಜ್ ಕಾನ್ಸೆಪ್ಟು ನಾವು ತೋರಿಸ್ತಾ ಇದ್ದೀವಿ. ಆಕಾಂಕ್ಷ ಅಂತ ಸಾರೀಸ್ದು ಕ್ಯಾಟ್ಲಾಗ್ ನೇಮ್ ಇದೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಕಾಟನ್ ಬೇಸ್ ಮೇಲೆ ಫುಲ್ ನಿಮಗೆ ಹೆವಿ ಕಾನ್ಸೆಪ್ಟ್. ಸಾರಿದು ಲುಕ್ ನೋಡ್ಬೋದು, ಬಾರ್ಡರ್ ಪ್ರಾಪರಿ ಬಾರ್ಡರಲ್ಲಿ ಮೇನ್ ಡಿಸೈನ್ಸ್ ಆಗಿದೆ ನೋಡ್ಬೋದು ಸೀರೆದು ಪಲ್ಲುದಲ್ಲಿ. ಆಮೇಲೆ ಆಲ್ ಸಾರೀಸಲ್ಲಿ ನಿಮಗೆ ಚಿಕ್ಕದು ಈ ಥರ ಡಿಸೈನ್ಸ್ಗಳು ಇದೆ. ಪ್ಯೂರ್ ಲೀಲನ್ ಕಾಟನ್ದಲ್ಲಿ ಕಾಟನ್ ಸಿಲ್ಕ್ ಈ ಥರ ಫ್ಯಾನ್ಸಿ ಕಾನ್ಸೆಪ್ಟ್ ಸಾರೀಸಲ್ಲಿ ನಿಮಗೆ ನೋಡ್ಬೋದು ವೆರೈಟೀಸ್. ಅದರಲ್ಲೂ ಕಲರ್ ಚಾರ್ಟ್ ನಿಮಗೆ ಪ್ರಾಪರ್ಲಿ ನೋಡ್ಬೋದು ಅಂದರೆ ಈ ಥರ ಕ್ಯಾಟ್ಲಾಗ್ ಚಾರ್ಟ್ ಇರುತ್ತೆ. ಸೇಮ್ ಕ್ಯಾಟ್ಲಾಗಲ್ಲಿ ಯಾವ ಥರ ಡಿಸೈನ್ಸ್ ಇದೆ ಅದೇ ಡಿಸೈನ್ಸಲ್ಲಿ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಸ್ಯಾರೀಸ್ದು ಕಲೆಕ್ಷನ್ ನಿಮಗೆ ಇಲ್ಲಿ. ಕಲರ್ ಚಾರ್ಟು ತುಂಬ different, beautiful collection, light dark dusty ಯಾವುದು ಕಲರ್ ಚಾರ್ಟ್ ಬೇಕು ಎಲ್ಲ ಥರದ್ದು ನಿಮಗೆ ಕಲರ್ ಚಾರ್ಟ್ಗಳು ಇಲ್ಲಿ ಸಿಕ್ಕತ್ತೆ. ಅದೇ ಥರ ನೆಕ್ಸ್ಟ್ ಪ್ರಾಪರ್ ಹೆವಿ ಕಾನ್ಸೆಪ್ಟ್ ನೋಡ್ಬೋದು. ಬರೀ ಈಗ ಅಬ್ಸರ್ವ್ ಮಾಡ್ಬೋದು ಈ ಸೀರೆ ಅಂದರೆ ನಾವು ತೋರಿಸ್ತೀವಿ ನಿಮಗೆ ವಿಡಿಯೋದಲ್ಲಿ ಏನು ರೇಟ್ ಅಂದರೆ, ಈ ಸೀರೆದು ನಾವು ಅಂಗಡಿಗೆ ಹೋದರೆ ಶೋರೂಮಲ್ಲಿ ಮಿನಿಮಮ್ ನಮಗೆ 2000 2500 ರೇಂಜ್ ಇರುತ್ತೆ. ಬಟ್ ಇಲ್ಲಿ Kesaria Textile Company full ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಅಂದರೆ ಬರೀ 995 50 ರೂಪಾಯಿ ಅಂದರೆ ನೋಡ್ಬೋದು 945, 945 ರೂಪಾಯಿದಲ್ಲಿ ರೇಂಜ್. ಈ ಥರ ಫ್ಯಾನ್ಸಿ ಸಾರೀಸ್ ಕಲರ್ ಚಾರ್ಟು ತುಂಬ ಡಿಫ್ರೆಂಟ್ ಇದೆ, ಬೆಸ್ಟ್ ಕಲೆಕ್ಷನ್. ಕಲರ್ ಚಾರ್ಟು ನೋಡ್ಬೋದು, beautiful running colour, colour chart ಎಷ್ಟು ಒಂದು ಸೂಪರ್ ಆಗಿದೆ. ಬ್ಲೌಸ್ಗಳನ್ನು ನೋಡ್ಬೋದು, ತುಂಬ ಫ್ಯಾನ್ಸಿ ಹೆವಿ ಕಾನ್ಸೆಪ್ಟಲ್ಲಿ ನಿಮಗೆ ಬ್ಲೌಸ್ ಪೀಸ್ಗಳು ಸಿಗುತ್ತೆ. ಈ ಥರ ಪ್ರಾಪರಿ ಆಲ್ ಸಾರೀಸಲ್ಲಿ ಫುಲ್ ಬಾಕ್ಸ್ ಪ್ಯಾಕಿಂಗ್. ಯಾಕೆಂದರೆ ನಾವು ಯಾವ ಥರ ಹೇಳ್ಬೇಕು ಅಂದರೆ ಕಸ್ಟಮರ್ ಯಾವ ಥರ ಯಾವ ರೇಂಜ್ ಅಲ್ಲಿಗೆ ಬೇರೆ ಬೇರೆ ಕೇಳೋಕೆ ಬರೀ ಪ್ರೀಮಿಯಂ ಕ್ವಾಲಿಟಿ ಅವ್ರಿಗೆ ಅಂಗಡಿದಲ್ಲಿ ಇಟ್ಟೋದು ಅಂದರೆ ಪ್ರೀಮಿಯಂ ಕಲೆಕ್ಷನು ನಿಮಗೆ ಇಲ್ಲಿ ಸಿಕ್ಕತ್ತೆ. ಕೇಳೋಕೆ ಬರೀ ಕಮ್ಮಿ ರೇಂಜ್ದು ಬೇಕು ಅಂದರೆ ಕಮ್ಮಿ ರೇಂಜು ಕಲೆಕ್ಷನ್ ನಿಮಗೆ ಇಲ್ಲಿ ಸಿಕ್ಕತ್ತೆ. ಈ ಥರ ಫ್ಯಾನ್ಸಿ ನಿಮಗೆ ಆಲ್ ಥರದ್ದು ವೆರೈಟೀಸಲ್ಲಿ ಸಾರೀಸಲ್ಲಿ ನಿಮಗೆ ನೋಡ್ಬೋದು ತುಂಬ ಕಲೆಕ್ಷನ್ ಇಲ್ಲಿ ಎನಿ ಟೈಮ್ ಬರ್ತಾ ಇರುತ್ತೆ. ಇದು ನೋಡ್ಬೋದು ತುಂಬ ಚೆನ್ನಾಗಿದೆ. ಮಲ್ಟಿ ಕಲರ್ ಬಾರ್ಡರ್ ನೋಡ್ಬೋದು, ಮಲ್ಟಿ ಕಲರ್ ಡಿಸೈನ್ಸಲ್ಲಿ ಇದೆ. ನೇವಿ ಬ್ಲೂ ಕಲರ್ಸ್ ಮೇಲೆ ನೋಡ್ಬೋದು ನಿಮಗೆ golden border designs. All saris ಪ್ರಾಪರಿ ನಿಮಗೆ ಈ ಥರ ಡಿಸೈನ್ಸ್ ನೋಡ್ಬೋದು. ಸೀರೆದಲ್ಲಿ ಅಷ್ಟು ಗ್ರಾಂಡ್, ಬ್ಲೌಸ್ ಪೀಸು ತುಂಬ ಚೆನ್ನಾಗಿದೆ. ಈ ಥರ ಫ್ಯಾನ್ಸಿ ಕಾನ್ಸೆಪ್ಟ್ ಸಿಲ್ಕ್ ಸಾರೀಸಲ್ಲಿ ಇದು ಡೋಲಾ ಸಿಲ್ಕ್ ಫ್ಯಾಬ್ರಿಕ್ ಮೇಲೆ ಇದೆ. ಆಮೇಲೆ ನೆಕ್ಸ್ಟ್ ತೋರಿಸ್ತೀವಿ ನಿಮಗೆ ಸೇಮ್ ಸಿಲ್ಕ್ ಸಾರೀಸಲ್ಲಿ ಸಾಫ್ಟ್ ಸಿಲ್ಕ್ ಫ್ಯಾಬ್ರಿಕ್ ತುಂಬ ಚೆನ್ನಾಗಿದೆ. ಫುಲ್ ನಿಮಗೆ heavy concept Swarovski work diamond touch ಅಪ್ದಲ್ಲಿ ನೋಡ್ಬೋದು. ಫುಲ್ ಬ್ಯೂಟಿಫುಲ್ ಕಲೆಕ್ಷನ್ ಇದೆ ಈ ಥರ ಸಾರೀಸಲ್ಲಿ. ಅಂದರೆ ಫ್ಯಾನ್ಸಿ ಫ್ಯಾನ್ಸಿ ಸಾರೀಸಲ್ಲಿ ವೆರೈಟೀಸ್ ತುಂಬ ಚೆನ್ನಾಗಿದೆ ನಿಮಗೆ ಈ ಥರ ಕಾನ್ಸೆಪ್ಟ್. ಆಲ್ ಸಾರೀಸಲ್ಲಿ ನಿಮಗೆ ಈ ಥರ ಬುಟ್ಟೀಸ್ದು ಡಿಸೈನ್ಸ್ ಸಿಕ್ಕತ್ತೆ. ಅದರಲ್ಲಿ ನಿಮಗೆ ಫುಲ್ ನಿಮಗೆ 6-5 ಕಲರ್ ಚಾರ್ಟ್ ಇರುತ್ತೆ. ಇವಾಗ ನೆಕ್ಸ್ಟ್ ತೋರಿಸ್ತೀವಿ ತುಂಬ ಡಿಮಾಂಡಲ್ಲಿ ಅಂದರೆ ಕಾಂಜೀವರಂ ಟೆಂಪಲ್. ಕಾಂಜೀವರಂ ಧರ್ಮಾವರಂ ಸಿಲ್ಕ್ ಸಾರೀಸ್ ಬಂದರೆ ತುಂಬ ಡಿಮಾಂಡ್ ಇರುತ್ತೆ. ಅದೇ ಥರ ನಿಮಗೆ ಕಾಂಜೀವರಂ ಟೆಂಪಲ್ ಇದನ್ನು ತುಂಬ ಚೆನ್ನಾಗಿದೆ ಸಾರೀಸು. ಪ್ರಾಪರಿ ನಾನು ಈ ಸಾರೀಸ್ ತೋರಿಸ್ತೀವಿ ನಿಮಗೆ ತುಂಬ ಬ್ಯೂಟಿಫುಲ್ ಕಲೆಕ್ಷನ್ ಇದೆ. ಇದ್ರ ಸೇಮ್ ಕಾನ್ಸೆಪ್ಟಲ್ಲಿ ನಿಮಗೆ ಫುಲ್ ಫ್ಯಾಬ್ರಿಕ್ಕು ಅಷ್ಟು ಒಂದು ಹೆವಿ ಶೈನಿಂಗ್ ಇದೆ. ವಾವ್, ನೋಡಿದ ತಕ್ಷಣ ಬ್ಯೂಟಿಫುಲ್ ಲುಕ್, ಅಷ್ಟು ಒಂದು ಸೂಪರ್ ಆಗಿ ನಿಮಗೆ ಕಾಂಜೀವರಂ ಸಿಲ್ಕ್ ಸಾರೀಸಲ್ಲಿ ನೋಡ್ಬೋದು. ಎರಡು side border concept, heavy grand look ಕಾಣಿಸೋದು. ಈ ಥರದ್ದು ಎಲ್ಲ ಸಾರೀಸ್ ನಿಮಗೆ Kesaria Textile Company ನಿಮಗೆ ಕಮ್ಮಿ ಬೆಲೆ, ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್, ಆರಾಮ್ಗೆ ಈ ಸಾರೀಸ್. ಯಾಕೆಂದ್ರೆ ಈ ಎಲ್ಲ ಸಾರೀಸ್ ಯಾವಾಗ ಸೀಸನ್ಸ್ ಬಂದರೆ, ಹಬ್ಬಗಳು ಬಂದರೆ, ಮದುವೆಗಳು ಸೀಸನ್ಸ್ ಬಂದರೆ ಈ ಎಲ್ಲ ಸಾರೀಸು ತುಂಬ ಡಿಮಾಂಡ್ ಇರುತ್ತೆ. ಅದೇ ಟೈಮಲ್ಲಿ ನಮಗೆ ಪ್ರಾಫಿಟು ಆರಾಮಾಗಿ ಚೆನ್ನಾಗಿ ಸಿಗುತ್ತೆ. ಯಾಕೆಂದರೆ ಮದುವೆಗಳು ಫಂಕ್ಷನ್ ಬಂದರೆ, ಹಬ್ಬಗಳು ಸೀಸನ್ ಬಂದರೆ ಎಲ್ಲದು ಫೆಸ್ಟಿವ್ ಪಾರ್ಟಿ ವೇರ್ ಕಲೆಕ್ಷನ್ ಬೇಕು. ಪಾರ್ಟಿ ವೇರ್ ಕಲೆಕ್ಷನಲ್ಲಿ ಪ್ರಾಫಿಟು ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಇಲ್ಲಿ ನಿಮಗೆ ಎಲ್ಲ ಥರದ್ದು varieties, party wear, bridal showroom collection, boutique collection. ನಿಮ್ಮದು ದೊಡ್ಡ ಶೋರೂಮ್ ಇದೆ, ದೊಡ್ಡ ಶೋರೂಮ್ದು ಯಾವ ಥರದ್ದು ಕಲೆಕ್ಷನ್ ನೀವು ಚಿಕ್ಕದು ಬೇಕು, ಚಿಕ್ಕ ರೇಂಜ್, ಲೋ ರೇಂಜ್, ಎಲ್ಲ ಥರದ್ದು ವೆರೈಟೀಸ್ ಇಲ್ಲಿ ಸಿಲ್ಕ್ ಸ್ಯಾರೀಸಲ್ಲಿ ನಿಮಗೆ ನಾನು ಹೇಳಿ ಪ್ರಕಾರ 185 ರೂಪಾಯಿಂದ ಸ್ಟಾರ್ಟಿಂಗ್ ಆಗಿ 2000ವರೆಗೂ ನಿಮಗೆ ಇಲ್ಲಿ ರೇಂಜ್ ಸಿಕ್ಕದೆ ಸಿಲ್ಕ್ ಸ್ಯಾರೀಸಲ್ಲಿ. ಪ್ರತಿ ವಿಡಿಯೋಸಲ್ಲಿ ಅಷ್ಟು ಒಂದು ತೋರ್ಸೋಕೆ ಆಗಲ್ಲ. ನೋಡ್ಬೋದು ಫುಲ್ ಸೆಕ್ಷನಲ್ಲಿ ಫುಲ್ ಸ್ಟಾಕ್ ಇದೆ. ಆಲ್ ಥರದ್ದು silk sarees ನಿಮಗೆ ಇಲ್ಲಿ ವೆರೈಟೀಸ್ ನಿಮಗೆ ತುಂಬ ಸಿಗುತ್ತೆ. ಹೊಸ ವ್ಯೂವರ್ಸ್, ನಾನು ಹೇಳಿ ಪ್ರಕಾರ ನಮ್ಮ ಚಾನಲ್ ಫಸ್ಟ್ ಟೈಮ್ ಬಂದಿದೆ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕೆಂದರೆ ಎವ್ರಿ ಟೈಮ್ ನಿಮಗೆ ಹೊಸ ಹೊಸ ಪ್ರಾಡಕ್ಟ್ ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಮಿಕ್ಕಿದ್ದು ಹಳೆ ವ್ಯೂವರ್ಸ್ಗೆ ನಮ್ಮೆಲ್ಲ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿದು ಓಲ್ಡ್ ವ್ಯೂವರ್ಸ್ ಇದೆ, ಅವ್ರಿಗೆಲ್ಲರಿಗೂ ಗೊತ್ತು ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿದಲ್ಲಿ ಎಲ್ಲ ಥರದ್ದು ವುಮೆನ್ಸ್ ಐಟಮ್ ಇಲ್ಲಿ ಒಂದೇ ಜಾಗದಲ್ಲಿ ನಿಮಗೆ ಸಿಗುತ್ತೆ. ಅಂದರೆ ಎಲ್ಲ ವ್ಯೂವರ್ಸ್ಗೆ ನಾವು ನಮ್ಮ ಶಾಪ್ಗೆ ವಿಸಿಟ್ ಮಾಡಬೇಕು ಅಂದರೆ ನೀವು ಸೂರತ್ ಬಂದರೆ Gujarat ಲ್ಲಿ ಸೂರತ್ತಲ್ಲಿ Millennium Textile Market 3031 3032 B block 1st floor Millennium Textile Market, Kamala Darwaja, Ring Road, Surat, Gujarat. ಅಲ್ಲಿ ವಿಸಿಟ್ ಮಾಡ್ಬೋದು, ಬರ್ಬೋದು, ನಿಮಗೆ ಆ ಲೈವ್ ಪರ್ಚೇಸು ಮಾಡ್ಬೋದು. ಎಕ್ಸಾಂಪಲ್ ಬರೋಕೆ ಆಗಲ್ಲ, ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇದೆ, ನಮ್ಮ ಆನ್ಲೈನ್ ಸೇಲ್ಸ್ ಎಕ್ಸಿಕ್ಯೂಟಿವ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಎಲ್ಲ ಥರದ್ದು ಡೀಟೇಲ್ಸ್ ನಿಮಗೆ ಬೈ PDF ಥರ ತಗೋ ನೋಡ್ಬಿಟ್ಟು ನೀವು ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ, ಆನ್ಲೈನು ಪರ್ಚೇಸ್ ಮಾಡ್ಬೋದು. ಈ ಥರ ನಿಮಗೆ ಎಲ್ಲ ಥರದ ಫೆಸಿಲಿಟೀಸ್ ನಮ್ಮ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿಯಿಂದ ನಿಮಗೆ ಸಿಕ್ಕತ್ತೆ. ಅಷ್ಟವರೆಗೂ ನಮ್ಮ ಎಲ್ಲ ವ್ಯೂವರ್ಸ್ಗೆ, ನಮ್ಮ ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।